ಸಮೇ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅಮಾಯಕಿಯನ್ನು ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳು ಬಸ್ಲೆಸ್ ಆಗಿ ಹಲವಾರು ವರ್ಷಗಳಿಂದ ಬಾವಿನ ಗಿಡಗಳನ್ನು ಹಾಕಿ ಜೀವನ ಮಾಡ್ತಾ ಇದ್ದಂತೆ ರೈತ ಭೂಮಿನ ಒಕ್ಕಲೆ ಅವ್ರನ್ನೆಲ್ಲ ಬೀದಿ ತಂದಿಟ್ಟಿದ್ದಾರೆ ಅದೇ ಶ್ರೀನಿವಾಸಪುರದಲ್ಲಿ ನಡೆದಿದೆ ನೂರ ಇಪ್ಪತ್ತಾರರೇ ಅರಣ್ಯ ಇಲಾಖೆಯ ಒಂದು ಒತ್ತುವರಿ ಕೇಂದ್ರದ ಅರಣ್ಯ ಇಲಾಖೆ ಇಲಾಖೆಯಿಂದ ಆದೇಶ ಆಗಿದೆ ಕೋರ್ಟ್ ಆದೇಶಗಳಾಗಿದೆ ಇವತ್ತು ಬಡವರು ಒಂದು ನ್ಯಾಯ ಶ್ರೀಮಂತರ ಒಂದು ನ್ಯಾಯನಾ ಊರಿಗೆಲ್ಲ ಬುದ್ಧಿ ಹೇಳೋರು ಹಿಂದೆ ಒಂದು ಸಲ ಎರಡು ಸಾವಿರದ ಎಂಟುನೂರು ಎಕರೆ ಭೂಮಿ ರೈತಿಂದ ಕಿತ್ಕೊಂಡು ಈಗಲೂ ಇದೇ ಕಥೆ ನಡೀತಿದೆ ಈಗ ಇವರು ಮೂರು ಇಪ್ಪತ್ತಾರು ಎಕರೆ ಭೂಮಿ ಸಮಾಜಕ್ಕೆ ಏನು ಭಾಳ ಬುದ್ಧಿ ಹೇಳೋರಲ್ವೇ ಯಾತಿ ಮೌಲ್ ಕ್ಷರಣಾಗಿದ್ದಾರೆ ಆದೇಶಗಳು ಇವತ್ತು ಕೇಂದ್ರ ಸರ್ಕಾರದಿಂದ ಅಲ್ಲೇ ಕಾರ್ಯ ಕೂಡ ಮೂಲಕ ಮಾಡಿ ಅದನ್ನೆಲ್ಲ ಆರನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದು ಗೈಡ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಇಷ್ಟು ದಿವಸದಲ್ಲಿ ತನಿಖೆ ಮಾಡಿ ಸರ್ವೆ ಮಾಡಿ ಭೂಮಿಯನ್ನು ಅರಣ್ಯ ಇಲಾಖೆ ವಶಪಡಿಸ್ಕೋಬೇಕು ಅಂತೇಳಿ ನಿಮ್ಮ ಅರಣ್ಯ ಇಲಾಖೆ ಮಂತ್ರಿ ಎಲ್ಲಿದ್ದಾರೆ ಅಲ್ಲೆಲ್ಲ ಎಚ್ ಎಂ ಟಿ ಅಂತೆ ಇದ್ಯಾವುದೂ ಹಿಡ್ಕೊಂಡು ನೀನು ಭಜನೆ ಮಾಡ್ಕೊಂಡು ಕೂತವ್ರಲ್ವೇ ಇಲ್ಲೇನು ಮಾಡಿದ್ದಾರೆ ಜಾತ್ರಿ ಆರನೇ ತಾರೀಕು ಫಿಕ್ಸ್ ಆಗಿದ್ದ ಟೈಮನ್ನು ಮುದ್ದು ಯಾರಾಕಿತ್ತು ತಾಂತ್ರಿಕ ದೋಷ ಕಂದಾಯ ಮಾಡಿದಾದ್ಮೇಲೆ ಅಂದರೆ ಮೌಖಿಕವಾಗಿ ನಿಮ್ಮ ಕಂದಾಯ ಮಂತ್ರಿಗಳು ಏನು ಹೇಳಿದ್ದಾರೆ ಏನು ದೇಶಕ್ಕೆ ಬುದ್ಧಿ ಹೇಳೋರು ಇವರೊಬ್ಬರೇ ಮುಖ್ಯಮಂತ್ರಿ ಅಲ್ಲಿವೆ ಸರ್ಕಾರದ ಆದೇಶಗಳಿದ್ದೆ ಅದೆಲ್ಲವನ್ನ ಇವತ್ತು ಬದಗಿಟ್ಟು ಇವತ್ತು ಯಾವ ರೀತಿ ರಕ್ಷಣೆ ಕೊಟ್ಟರೆ ಕಷ್ಟಪಟ್ಟು ಜೀವನ ಮಾಡಿರ್ತಕ್ಕಂಥ ರೈತರು ಇಲ್ಲಿ ಲೂಟಿ ಮಾಡಿದ್ರೆ ಒಂದು ನ್ಯಾಯ ಕೊಡ್ತೀರಾ ಇದಕ್ಕೆ ಬೆಲೆ ತರಬೇಕಾದ ಕಾಣ ಬರುತ್ತೆ ಕೆಜಿಎಫ್ ಬೆಂಗಲ್ ಕಾರ್ಮಿಕರ ಸಮಸ್ಯೆಗಳು ಏನಿದೆ ಅವರಿಂದ ಮಾಹಿತಿಗಳು ತಗೊಂಡು ಏನು ಸಾಲ್ವ್ ಮಾಡಲಿಕ್ಕೆ ಸಾಧ್ಯ ಮಾಡ್ತೀನಿ ಚುನಾವಣೆಯಲ್ಲಿ ನಿಮ್ಮ ಬಗ್ಗೆ ಮಾತಾಡೋದು